ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಮೂರನೆಯ ಭಾನುವಾರದ ಚಿಂತನೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಭಾನುವಾರದಂದು ನಾವು ಚರ್ಚಿಸುವ ವಿಷಯ ಐಕ್ಯತೆ, ಒಂದೇ ದೇಹ ಮತ್ತು ಒಂದೇ ಗುರಿ. ಈ ಐಕ್ಯತೆ, ಒಂದೇ ದೇಹ ಮತ್ತು ಒಂದೇ ಗುರಿ ಎಂಬ ವಿಷಯವನ್ನು ನಾವು ನಮ್ಮಲ್ಲಿ ಇಂದು ನಾವು ಸಂಭ್ರಮಿಸುವ ನಮ್ಮ ಗಣರಾಜ್ಯೋತ್ಸವದ ಹಿನ್ನೆಲೆಯೊಂದಿಗೆ, ಅದೇ ರೀತಿ ವಿಶ್ವದಾದ್ಯಂತ ಆಚರಿಸುತ್ತಿರುವ ದೇವವಾಕ್ಯದ ಭಾನುವಾರದ ಪ್ರಕಾರ, ಅದೇ ರೀತಿ ಕ್ರೈಸ್ತಿಯ ಅನೇಕ ಪಂಗಡಗಳ ಮಧ್ಯದಲ್ಲಿ ಐಕ್ಯತೆಯನ್ನು ಸಾಧಿಸಲು ನಾವು ಸಂಭ್ರಮಿಸಿದಂಥ ಈ ದಿನಗಳು, ಈ ಮೂರು ಸಂಗತಿಗಳ ಹಿನ್ನೆಲೆಯೊಂದಿಗೆ ನಾವು ಇಂದಿನ ಎಲ್ಲ ವಾಚನಗಳ ಕುರಿತು ಆಲೋಚಿಸೋಣ. ಈ ಒಂದು ಆಲೋಚನೆ ಏನೆಂದರೆ, ಈ ಗಣರಾಜ್ಯೋತ್ಸವದ ದಿನವನ್ನು ನಾವು ಸಂಭ್ರಮಿಸುವಾಗ, ಅದೇ ರೀತಿ ದೇವವಾಕ್ಯದ ಭಾನುವಾರವನ್ನು ವಿಶ್ವದಾದ್ಯಂತ ಆಚರಿಸುವಾಗ, ಎಲ್ಲ ಕ್ರೈಸ್ತಿಯ ಪಂಗಡಗಳ ನಡುವೆ ಐಕ್ಯತೆಯನ್ನು ನಾವು ಆಶಿಸಿ ಸ್ಮರಿಸುವಾಗ ನಮಗೆ ಬೇಕಾದುದು ಏನೆಂದರೆ ಪರಿಶುದ್ಧ ದಿನ, ಪರಿಶುದ್ಧ ದೇಹದ ಆ ಒಂದು ಕನ್ ಸಂಕಲ್ಪ, ಅದೇ ರೀತಿ ಪರಿಶುದ್ಧವಾದ ಗುರಿ. ಈ ಮೂರು ವಿಷಯಗಳನ್ನ ನಾವು ಇಂದು ಈ ಭಾನುವಾರದ ವಾಚನಗಳಲ್ಲಿ ನೋಡುತ್ತೇವೆ ಮತ್ತು ಕೇಳುತ್ತೇವೆ. ಈ ಪರಿಶುದ್ಧ ದಿನ ಎಂದು ನಾವು ತಿಳಿದುಕೊಳ್ಳುವಾಗ ನಮ್ಮ ಗಣರಾಜ್ಯೋತ್ಸವದ ಆ ಒಂದು ಆಚರಣೆಯು ನಮಗೆ ಸಂವಿಧಾನವನ್ನು ನೀಡಿದಂಥ ಆ ಸಂವಿಧಾನದ ಶಿಲ್ಪಿಗಳ ಆ ಒಂದು ಸಂಕಲ್ಪ ಏನಿತ್ತು ಅವುಗಳಂತೆ ನಮ್ಮ ದೇಶವು ಮುನ್ನಡೆದಾಗ ನಮ್ಮ ದೇಶದ ಎಲ್ಲ ನಾಯಕರು ಆ ಸಂಕಲ್ಪವನ್ನ ಗೌರವಿಸಿ ಪ್ರತಿಯೊಬ್ಬ ನಾಗರಿಕರನ್ನ ಒಂದು ರೀತಿಯ ಗೌರವದಿಂದ ಸಮಾನತೆಯಿಂದ ಕಂಡಾಗ ನಮ್ಮ ದಿನಗಳು, ನಮ್ಮ ಸಮಾಜವು, ನಮ್ಮ ಜೀವನವು ಒಂದು ರೀತಿಯ ಪರಿಶುದ್ಧಮಯ ದಿನಗಳಿಂದ ಕೂಡಿರುತ್ತದೆ ಎಂಬುದನ್ನು ಇಂದಿನ ಆ ನೆಹೆಮೀಯ ಗ್ರಂಥದಲ್ಲಿ ನಾವು ನೋಡಿ ತಿಳಿದುಕೊಳ್ಳಬಹುದು. ನೆಹೆಮೀಯ ಗ್ರಂಥದಲ್ಲಿ ಯಾಜಕನಾದ ಎಜ್ರನು, ಅದೇ ರೀತಿ ರಾಜ್ಯಪಾಲನಾದ ನೆಹೆಮಿಯನು ಮತ್ತು ಲೇವಿಯರ ಸಮುದಾಯವು ಈ ಮೂವರ ತಮ್ಮ ತಮ್ಮದೇ ಆದ ರೀತಿಯಲ್ಲಿ ದೇವಾಲಯದ ನೀರಿನ ಆ ಒಂದು ಬಾಗಿಲಿನ ಮುಂದಿನ ಆವರಣದಲ್ಲಿ ಇಡೀ ಇಸ್ರಾಯೇಲರ ಜನಸಮುದಾಯವನ್ನು ಸೇರಿಸಿ ದೇವರ ಧರ್ಮಶಾಸ್ತ್ರವನ್ನ ಓದಿ ಅವರು ಅರ್ಥೈಸಿಕೊಳ್ಳುವಂತೆ ಅವರಿಗೆ ಸಹಕರಿಸುತ್ತಾರೆ. ಅಂದರೆ ಅವರು ಬಿಡುಗಡೆ ಆದ ನಂತರ, ಅಂದರೆ ಪಲಾಯನ ಅಥವಾ ಬಾಬಿಲೋನ್ ದೇಶದ ವಶವಾದ ತದನಂತರ ಇಸ್ರಾಯೇಲ್ಗೆ ಹಿಂದು ಹಿಂದಿರುಗಿ ಬಂದಾಗ ಅವರು ಪುನಃ ತಮ್ಮ ಸಮುದಾಯವನ್ನ ಕಟ್ಟಿಕೊಳ್ಳುವಾಗ ಧರ್ಮಶಾಸ್ತ್ರದ ವಿಧಿಗಳಂತೆ, ಧರ್ಮಶಾಸ್ತ್ರದ ಪ್ರೇರಣೆಯಂತೆಯೇ ಅವರ ಪುನಶ್ಚೇತನ ಆಗಬೇಕು ಎಂಬ ಆಶೆಯನ್ನ, ಆ ಒಂದು ಸಂಕಲ್ಪವನ್ನ ಯಾಜಕರಾದ ಎಜ್ರನು, ರಾಜಪಾಲನಾದ ನೆಹೆಮೀಯನು, ಅದೇ ರೀತಿ ಲೇವಿಯರ ಆ ಒಂದು ಸಮುದಾಯವು ಜನರಿಗೆ ತಿಳಿಯಪಡಿಸುತ್ತದೆ. ಯಾವಾಗ ದೇವರ ಧರ್ಮಶಾಸ್ತ್ರವನ್ನು ಅವರು ಕೇಳಿ ಕಣ್ಣೀರಿಡುತ್ತಾ ಅದರ ಪ್ರಕಾರ ಮುನ್ನಡೆಯುವಂತೆ ತಮ್ಮ ವಾಗ್ದಾನವನ್ನು ವ್ಯಕ್ತಪಡಿಸುತ್ತಾರೋ ಆಗ ಅವರ ಜೀವನದಲ್ಲಿ ದೇವರ ಆನಂದ ತುಂಬಿಕೊಳ್ಳುತ್ತದೆ ಮತ್ತು ಅದೇ ರೀತಿ ಅವರ ಪ್ರತಿಯೊಂದು ದಿನವೂ ಪರಿಶುದ್ಧ ದಿನವಾಗಿ ಮಾರ್ಪಡುತ್ತದೆ ಎಂಬ ಆ ಒಂದು ನಿರೂಪಣೆಯನ್ನ ನೆಹೆಮೀಯನ ಇಂದಿನ ಗ್ರಂಥದ ಭಾಗದಲ್ಲಿ ನಾವು ಕೇಳಿ ತಿಳಿದುಕೊಳ್ಳುತ್ತೇವೆ. ಪ್ರಿಯರೇ, ಹೀಗೆಯೇ ನಮ್ಮಲ್ಲಿ ಐಕ್ಯತೆ ಇರಬೇಕಾದರೆ, ಅದೇ ರೀತಿ ಅನೇಕ ಕ್ರೈಸ್ತಿಯ ಪಂಗಡಗಳ ನಡುವೆ ಐಕ್ಯತೆಯು ಸಾಬೀತಾಗಬೇಕಾದರೆ ಅಥವಾ ಅದು ಒಂದು ನಿಜ ರೂಪವಾದ ಸಂಗತಿ ಆಗಬೇಕಾದರೆ, ಅದೇ ರೀತಿ ನಮ್ಮ ದೇಶವು ಒಂದೇ ಒಗ್ಗಟ್ಟಿನಿಂದ ಒಂದೇ ಕುಟುಂಬದಂತೆ ಜೀವಿಸುತ್ತಾ ಮತ್ತು ಒಬ್ಬರನ್ನೊಬ್ಬರು ಪರಿಗಣಿಸುತ್ತೇ ಇರುವಾಗ ಸಹೋದರತೆ ಅಥವಾ ಒಂದೇ ಸಹೋದರತೆ ನಮ್ಮಲ್ಲಿ ಕಲ್ಪಿಸಿಕೊಂಡಾಗ, ಅದು ನಮ್ಮ ನಿಜ ಜೀವನದ ವಾಸ್ತವವಾದಾಗ ನಮ್ಮ ಪ್ರತಿಯೊಂದು ದಿನವೂ ಪರಿಶುದ್ಧ ದಿನವಾಗುತ್ತದೆ ಮತ್ತು ದೇವರ ಆನಂದವು ನಮ್ಮಲ್ಲಿ ಬೆರೆತು ನಮ್ಮೆಲ್ಲರ ಜೀವನವನ್ನ ಪುನಶ್ಚೇತನಗೊಳಿಸುತ್ತದೆ ಎಂಬುದನ್ನು ನಾವು ಇಂದಿನ ಈ ಮೊದಲನೆಯ ವಾಚನದ ನೆಹೆಮೀಯ ಗ್ರಂಥದ ಮುಖಾಂತರ ತಿಳಿದುಕೊಳ್ಳಬಹುದು. ಅಂದರೆ ನಮ್ಮ ಮಧ್ಯದಲ್ಲಿ ದೇವರ ವಾಕ್ಯವು ತನ್ನ ಕ್ರಿಯಾ ಶಕ್ತಿಯನ್ನು ಮುಂದುವರಿಸಿಕೊಂಡು ಹೋಗುವಾಗ ಧರ್ಮಶಾಸ್ತ್ರದ ಅನುಗುಣವಾಗಿ, ದೇವರ ವಾಕ್ಯದ ಅನುಗುಣವಾಗಿ ನಮ್ಮ ಜೀವನವನ್ನು ಅಳವಡಿಸಿಕೊಂಡಾಗ ನಮ್ಮ ಜೀವವು ಪುಣ್ಯವಾಗುತ್ತದೆ, ಪರಿಶುದ್ಧವಾಗುತ್ತದೆ ಮತ್ತು ನಮ್ಮ ಸಮುದಾಯವು ಪುನಶ್ಚೇತನಗೊಂಡು ಒಳ್ಳೆಯ ಗುರಿಯೊಂದಿಗೆ ಮುನ್ನಡೆಯಲು ಸಾಧ್ಯವಾಗುತ್ತದೆ. ಇಂಥದ್ದನ್ನೇ ನಾವು ಇಂದಿನ ಎರಡನೆಯ ವಾಚನ, ಅಂದರೆ ಸಂತ ಪೌಲರು ಬರೆದ ಮೊದಲನೆಯ ಪತ್ರ, ಕೊರಿಂಥಿಯವರಿಗೆ ಬರೆದ ಮೊದಲನೆಯ ಪತ್ರ ಹನ್ನೆರಡನೇ ಅಧ್ಯಾಯ ವಾಕ್ಯಗಳು ಹನ್ನೆರಡರಿಂದ ಮೂವತ್ತರವರೆಗೆ ನಾವು ನೋಡುತ್ತೇವೆ. ಅದೇನೆಂದರೆ ಪರಿಶುದ್ಧವಾದ ದೇಹ. ನಮ್ಮೆಲ್ಲರ ಐಕ್ಯತೆಯನ್ನ ಅಥವಾ ನಮ್ಮ ನಮ್ಮ ದೇಹದಲ್ಲಿ ನಾವು ಮೊಟ್ಟ ಮೊದಲು ಆ ಐಕ್ಯತೆಯನ್ನ ಮನಗಾಣಬೇಕು ಮತ್ತು ಅದನ್ನ ಸಂಭ್ರಮಿಸಬೇಕು, ಅದರ ನಿಜ ವಾಸ್ತವ್ಯವನ್ನ ನಾವು ತಿಳಿದುಕೊಳ್ಳಬೇಕು. ಅದನ್ನೇ ಸಂತ ಪೌಲರು ತಮ್ಮ ಮೊದಲನೆಯ ಪತ್ರದಲ್ಲಿ ಕೊರಿಂಥಿಯ ಸಮುದಾಯಕ್ಕೆ ತಿಳಿಸ್ತಾ ಇದ್ದಾರೆ. ಅದೇನೆಂದರೆ, ಹೇಗೆ ದೇವರು ಸಂಕಲ್ಪದ ಮೇರೆಗೆ ದೇಹದಲ್ಲಿರುವ ಅನೇಕ ಅಂಗಾಂಗಗಳು ಒಕ್ಕಟ್ಟಿನಿಂದ ಒಂದೇ ಒಂದು ಗುರಿಯಿಂದ, ಧ್ಯೇಯದಿಂದ ಆ ದೇಹದ ಸಮಾನತೆಯ ಅಂಗಗಳಾಗಿ ದೇವರು ಕೊಟ್ಟಂತ ಆ ಒಂದು ಚಿತ್ತಾನುಸಾರ ತಮ್ಮ ಕಾರ್ಯವೈಖರಿಯನ್ನು ಮುಂದುವರಿಸಿಕೊಂಡು ಹೋದಾಗ ಆ ದೇಹವು ಪರಿಶುದ್ಧವಾಗುತ್ತದೆ ಎಂಬ ಮಾತನ್ನು ಸಂತ ಪೌಲರು ತಿಳಿಸಿ ಹೇಳುತ್ತಾ ಇದ್ದಾರೆ. ಇಲ್ಲಿ ನಾವು ನೋಡಬೇಕು ಏನೆಂದರೆ, ಹೇಗೆ ಒಂದೊಂದು ದೇಹದ ಭಾಗಗಳನ್ನು ನಾವು ಪರಿ ಪರಿಗಣಿಸುತ್ತೇವೆ ಎಂಬುದನ್ನ.
ಅತಿ ನಾಜೂಕಾದ ದೇಹದ ಭಾಗಗಳನ್ನು ಅಥವಾ ನಾವು ಹೆಚ್ಚಿನ ಮಾನ್ಯತೆ ಅಥವಾ ಮರ್ಯಾದೆಯನ್ನು ತೋರಿಸಿಕೊಡಬೇಕಾದ ಅಂಗಾಂಗಗಳನ್ನು ಹೇಗೆ ನಾವು ಕಾಪಾಡಿಕೊಂಡು ಬರುತ್ತೇವೆ ಮತ್ತು ಯಾವ ರೀತಿ ನಮ್ಮ ದೇಹದ ಪರಿಶುದ್ಧತೆಯನ್ನು ಕಾಪಾಡಿಕೊಂಡು ಮುನ್ನಡೆ ಮುನ್ನಡೆಯುತ್ತೇವೆ ಎಂಬ ಮಾತನ್ನ ಸಂತ ಪೌಲರು ತಿಳಿಸುವಾಗ ನಾವು ತಿಳಿಯಬೇಕಾದದ್ದು ಇಷ್ಟೇ, ಈ ದೇಹದಲ್ಲಿರುವ ಒಗ್ಗಟ್ಟು ಐಕ್ಯತೆಯನ್ನ ಸಮುದಾಯವು ಕೂಡ ಸಮುದಾಯದಲ್ಲಿ ಕೂಡ ಅದನ್ನು ಅಧಿಕಗೊಳಿಸಬೇಕು. ಈ ಐಕ್ಯತೆಯೊಂದಿಗೆ ನಾವು ಸಮುದಾಯದಲ್ಲಿ ಒಬ್ಬರ ನಡುವೆ ಇನ್ನೊಬ್ಬರ ನಡುವೆ ಸಂಬಂಧವನ್ನು ಬೆಳೆಸಿಕೊಂಡಾಗ, ಹೇಗೆ ಒಂದೇ ಕುಟುಂಬದಂತೆ ನಾವು ಜೀವಿಸುವಾಗ, ದೇವರು ನಮಗೆ ಕೊಟ್ಟಂತ ಆ ಒಂದು ಶ್ರೇಣಿಯ ಪ್ರಕಾರ ಮುನ್ನಡೆದಾಗ ಸಮುದಾಯದಲ್ಲಿ ಐಕ್ಯತೆಯು ಸ್ಥಾಪಿಸಲಾಗುತ್ತದೆ ಮತ್ತು ಆ ಐಕ್ಯತೆಯೊಂದಿಗೆ ದೇವರನ್ನು ಸಂಭ್ರಮಿಸಲು ಸಾಧ್ಯವಾಗುತ್ತದೆ. ಇದನ್ನೇ ಸಂತ ಪೌಲರು ತಿಳಿಸುತ್ತಾರೆ. ಒಂದೇ ದೀಕ್ಷಾ ಸ್ನಾನದಿಂದ ಮತ್ತು ಒಂದೇ ಪವಿತ್ರಾತ್ಮರ ಶಕ್ತಿಯಿಂದ ಒಂದೇ ಪಾನದಿಂದ ನಾವು ಪಾನ ಮಾಡುವುದಾಗಿದೆ. ಆದ್ದರಿಂದ ಈ ಒಂದು ಸತ್ಯವನ್ನು ನಾವು ಪರಿಗಣಿಸಿ ಅದನ್ನು ಅರ್ಥೈಸಿಕೊಂಡು ಮುನ್ನಡೆದಾಗ ಸಂತ ಪೌಲರು ಹೇಳುವಂತೆ ಅಪೋಸ್ತಲರಾಗಲಿ ಪ್ರೇಷಿತರ ಆ ಒಂದು ಕಾರ್ಯವನ್ನ, ಅದೇ ರೀತಿ ಪ್ರವಾದಿಗಳ ಕಾರ್ಯವನ್ನ, ಆ ಒಂದು ಧರ್ಮೋಪದೇಶವನ್ನು ಹೇಳಿಕೊಡುವಂತ ಕಾರ್ಯವನ್ನ ಮೊದಲ ಶ್ರೇಣಿಯಲ್ಲಿ ಇಟ್ಟುಬಿಟ್ಟು ತದನಂತರ ಪವಾಡ ಪುರುಷರನ್ನಾಗಲಿ, ಪವಾಡಗಳ ಒಂದು ಕ್ರಿಯೆಯನ್ನು ಮಾಡುವವರನ್ನಾಗಲಿ, ಸಹಕರಿಸುವವರನ್ನಾಗಲಿ, ಹೀಗೆ ಅನೇಕ ರೀತಿಯ ಒಂದೊಂದು ಗುಣವನ್ನ, ಪವಿತ್ರಾತ್ಮರ ವರವನ್ನ, ಈ ಅನೇಕ ವರಗಳನ್ನ ಒಂದೇ ದೇಹದ ಅನೇಕ ವರದಾನಗಳೆಂದು ತಿಳಿದುಕೊಳ್ಳಬೇಕೆಂಬುದನ್ನ ಸಂತ ಪೌಲರು ತಮ್ಮ ಈ ಮೊದಲ ಪತ್ರದಲ್ಲಿ ಕೊರಿಂಥಿಯವರಿಗೆ ತಿಳಿಸ್ತಾ ಇದ್ದಾರೆ. ಹೀಗೆ ನಮ್ಮಲ್ಲಿ ನಾವು ಸಮಾನತೆಯನ್ನು ಕಂಡಾಗ, ಒಬ್ಬರನ್ನೊಬ್ಬರು ಗೌರವದಿಂದ ನಾವು ಕಂಡುಕೊಂಡಾಗ ಪ್ರಿಯರೇ, ನಮ್ಮಲ್ಲಿ ಐಕ್ಯತೆಯು ಬೆಳೆದುಕೊಳ್ಳುತ್ತದೆ ಮತ್ತು ಈ ಐಕ್ಯತೆಯಿಂದ ಒಂದೇ ದೇಹದಿಂದ ದೇಹದಂತೆ ಒಂದೇ ಸಮುದಾಯದಂತೆ ನಾವು ದೇವರನ್ನು ಸ್ತುತಿಸಲು ನಮ್ಮಿಂದ ಸಾಧ್ಯವಾಗುತ್ತದೆ. ಇದೇ ಒಂದು ಪರಿಶುದ್ಧ ದೇಹದ ಸಂಕಲ್ಪ. ಈ ಒಂದು ಸಂಕಲ್ಪವನ್ನ ನಾವು ಸ್ವಲ್ಪ ಇನ್ನು ಮುಂದೆ ನೋಡುವಾಗ ಸಂತ ಲೂಕರು ಬರೆದ ಶುಭ ಸಂದೇಶ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ಅದೇನೆಂದರೆ, ಪ್ರಭು ಯೇಸು ಪವಿತ್ರಾತ್ಮ ಭರಿತರಾಗಿ ದೇವರು ಕೊಟ್ಟಂತಹ ಒಂದು ಮಾರ್ಗ ಸೂಚನೆಯನ್ನ, ಪ್ರಣಾಳಿಕೆಯನ್ನ, ಧ್ಯೇಯವನ್ನ, ಗುರಿಯನ್ನ ಇಡೀ ಸಮುದಾಯಕ್ಕೆ ವ್ಯಕ್ತಪಡಿಸುತ್ತಾ ಇದ್ದಾರೆ. ಇಡೀ ಸಮುದಾಯಕ್ಕೆ ವ್ಯಕ್ತಪಡಿಸಲು ಅವರಿಗೆ ಕಾರಣ ಅವರು ಪವಿತ್ರಾತ್ಮ ಭರಿತರಾಗಿದ್ದರು. ಪವಿತ್ರಾತ್ಮ ಭರಿತರಾಗಿ ಪುನಃ ಅವರು ತಮ್ಮ ಸ್ವಂತ ನಾಡಿಗೆ ಹಿಂದಿರುಗುತ್ತಾರೆ, ನಜರೇತಿಗೆ ಹಿಂದಿರುಗುತ್ತಾರೆ. ಇಲ್ಲಿ ಸ ಪ್ರಾರ್ಥನಾ ಮಂದಿರದಲ್ಲಿ ಅವರು ಬೋಧನೆ ಮಾಡುವಂತ ಸನ್ ಪ್ರವಾದಿ ಯೆಶಾಯರ ಆ ಒಂದು ಗ್ರಂಥದ ಭಾಗದಿಂದ ಅರವತ್ತೊಂದನೇ ಅಧ್ಯಾಯ ಮೊದಲನೇ ವಾಕ್ಯಗಳು, ಅದೇ ರೀತಿ ಐವತ್ತೆಂಟನೆಯ ಮೊದಲನೇ ವಾಕ್ಯಗಳನ್ನ ಸೇರಿಸಿ ಪ್ರಭು ಯೇಸು ತಮ್ಮದೇ ಆದ ಒಂದು ಪ್ರಣಾಳಿಕೆಯನ್ನ ವ್ಯಕ್ತಪಡಿಸುತ್ತಾರೆ ಮತ್ತು ತೋರ್ಪಡಿಸುತ್ತಾರೆ. ಇಲ್ಲಿ ಇರುವುದು ದೇವರ ಸಂಕಲ್ಪ, ಅದು ಒಂದೇ ಗುರಿ. ಆ ಒಂದೇ ಗುರಿ ಏನ್ ಅಂತಂತಂದ್ರೆ, ಬಡಬಗ್ಗರಿಗೆ ಸಂತೋಷದ ಸಮಾಚಾರವನ್ನು, ಅದೇ ರೀತಿ ದೀನದಲಿತರಿಗೆ ವಿಶ್ರಾಂತಿಯನ್ನು, ಹೀಗೆ ಕುರುಡರಿಗೆ ದೃಷ್ಟಿಯನ್ನು ಮತ್ತು ಬಂಧಿತರಿಗೆ ವಿಮೋಚನೆಯನ್ನು ಮತ್ತು ದೇವರ ವರ್ಷದ ಅಥವಾ ಅವರ ವರದಾನಗಳ ವರ್ಷವನ್ನ ಘೋಷಿಸುವುದು. ಹೀಗೆ ಈ ಐದು ರೀತಿಯ ವಿಷಯಗಳನ್ನ ಸಂತ ಲೂಕರು ತಮ್ಮ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಆ ಸುರುಳಿಯನ್ನ, ಯೆಶಾಯ ಪ್ರವಾದಿಯ ಸುರುಳಿಯನ್ನ ತೆಗೆದು ಓದುವ ಆ ಒಂದು ಪ್ರಸ್ತಾಪವನ್ನ ಇಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಿಯರೇ, ಈ ಒಂದು ಪ್ರಣಾಳಿಕೆಯನ್ನ ಅಥವಾ ಈ ಒಂದು ಪರಿಶುದ್ಧ ಗುರಿಯನ್ನ ನಾವು ಕೇಳುವಾಗ ಇಂಥ ಒಂದು ಗುರಿಯೊಂದಿಗೆ ನಮ್ಮ ದೇಶದ ಪ್ರತಿಯೊಬ್ಬ ನಾಯಕರು, ನಮ್ಮ ಧರ್ಮಸಭೆಯ ಪ್ರತಿಯೊಬ್ಬ ನಾಯಕರು, ಅದೇ ರೀತಿ ನಮ್ಮ ಸಮುದಾಯದ ಪ್ರತಿಯೊಬ್ಬ ನಾಯಕರು ಇಂತಹ ಒಂದು ಪರಿಶುದ್ಧವಾದ ಗುರಿಯನ್ನೇ ಇಟ್ಟುಕೊಂಡು ಜನರ ಪರವಾಗಿ ನಿಂತು ಸೇವೆ ಸಲ್ಲಿಸಿದರೆ ಅದು ಒಂದು ಪರಿಶುದ್ಧವಾದ ಕುಟುಂಬವಾಗಿ ಮಾರ್ಪಡುತ್ತದೆ. ಒಂದೇ ಒಂದು ಪರಿಶುದ್ಧವಾದ ಅಥವಾ ಒಂದೇ ದೇಹದಂತ ಪರಿಶುದ್ಧವಾದ ದೇಹದಂತೆ ದೇವರಿಗೆ ಅದನ್ನು ಸಮರ್ಪಿಸಲು ಸಾಧ್ಯವಾಗುತ್ತದೆ ಮತ್ತು ಪ್ರತಿಯೊಂದು ದಿನವೂ ಪರಿಶುದ್ಧ ದಿನವಾಗಿ ಮಾರ್ಪಡಲು ಸಾಧ್ಯವಾಗುತ್ತದೆ ಎಂಬುದನ್ನು ಇಂದಿನ ಎಲ್ಲ ವಾಚನಗಳು ನಮಗೆ ತಿಳಿಸುತ್ತಾ ಇವೆ ಪ್ರಿಯರೇ. ಆದ್ದರಿಂದ ಇಂತಹ ಒಂದು ಉದ್ದೇಶವನ್ನೇ ಇಟ್ಟುಕೊಂಡು ಥೆಯೋಫಿಲಸ್ ಎಂಬ ಒಂದು ನಾಮಾಂಕಿತದಿಂದ ಸಂತ ಲೂಕರು ತಾವು ಬರೆದ ಶುಭ ಸಂದೇಶವನ್ನು ಅರ್ಪಿಸುವಾಗ ಈ ಒಂದು ಶುಭ ಸಂದೇಶವನ್ನ ಪ್ರಭು ಯೇಸು ಹೇಳಿದ ಪ್ರತಿಯೊಂದು ಸಮಾಚಾರವನ್ನ ಮತ್ತು ಅವರು ನೀಡಿದ ಪ್ರಬೋಧನೆಯನ್ನು ಹೇಗೆ ಪ್ರೇಷಿತರು ಇತರರಿಗೆ ಸಾರಿದರು ಮತ್ತು ಹೇಗೆ ಲೂಕರು ಇವೆಲ್ಲವುಗಳನ್ನ ಕ್ರೋಢೀಕರಿಸಿ ಒಂದು ನಿರ್ದಿಷ್ಟವಾದ ಒಂದು ನಿರೂಪಣೆಯನ್ನ ಇತರರಿಗೆ ನೀಡುವುದಾಗಿದೆ ಎಂಬುದನ್ನ ಥಿಯೋಫಿಲಸ್ ಎಂಬ ಅಂಕಿತ ನಾಮದೊಂದಿಗೆ ಸಂತ ಲೂಕರು ತಮ್ಮ ಶುಭ ಸಂದೇಶವನ್ನು ಸಮರ್ಪಿಸಿದ್ದಾರೆ. ಈ ದೇವರ ಸಂಕಲ್ಪವನ್ನೇ ಥಿಯೋಫಿಲಸ್ ಇವರಿಗೆ ನೀಡಿದ್ದಾರೆ. ಈ ದೇವರ ಸಂಕಲ್ಪವನ್ನೇ ಸಂತ ಲೂಕರು ಇಂದು ನಮಗೂ ಕೂಡ ನೀಡುತ್ತಾ ಇದ್ದಾರೆ. ಆದ್ದರಿಂದ ಪ್ರಿಯರೇ, ಈ ಒಂದು ಸಂಕಲ್ಪದೊಂದಿಗೆ ನಾವು ನಮ್ಮದೇ ಆದ ಪಾತ್ರವನ್ನು ವಹಿಸಿಕೊಂಡು ದೇವರಿಗೆ ನಮ್ಮ ದಿನಗಳನ್ನು ಸಮರ್ಪಿಸುವ, ಆ ದಿನಗಳು ಪರಿಶುದ್ಧವಾಗಲಿ. ದೇವರಿಗೆ ಸದಾ ನಮ್ಮ ದೇಹವನ್ನು ಸಮರ್ಪಿಸುವ, ಐಕ್ಯತೆಯಿಂದ ಸಮರ್ಪಿಸುವಾಗ ಅದು ಪರಿಶುದ್ಧ ದೇಹವಾಗುತ್ತದೆ. ಅದೇ ರೀತಿ ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸಿದಾಗ ನಮ್ಮ ಸಂಕಲ್ಪವು ಪರಿಶುದ್ಧವಾಗಿ ದೇವರ ಪರವಾಗಿ, ದೇವರ ಇಚ್ಛೆಯಂತೆ ಅವರ ಪೂರಕವಾಗಿಯೇ ನಮ್ಮ ಜೀವನವನ್ನು ಮುನ್ನಡೆಸಲು ಸಾಧ್ಯವಾಗುತ್ತದೆ ಎಂಬುದನ್ನು ಇಂದಿನ ಈ ಮೂರನೆಯ ಸಾಧಾರಣ ಭಾನುವಾರ ನಮಗೆ ತಿಳಿಸುತ್ತಾ ಇದೆ. ಆದ್ದರಿಂದ ಈ ವಾಕ್ಯಗಳನ್ನು ಸಂಭ್ರಮಿಸುವ, ಅವುಗಳೇ ನಮ್ಮ ಜೀವನದ ಮಾರ್ಗವಾಗಲೆಂದು ಆಶಿಸಿ ದೇವರಿಗಾಗಿ ದೇವರಲ್ಲಿ ಬೇಕಾದ ಎಲ್ಲ ಆಶೀರ್ವಾದಗಳನ್ನು ಕೋರುತ್ತಾ ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸುವ. ಆಮೇನ್.